Hi friends, welcome back to my channel. ನಾನು ನಿಮ್ಮ ಪಲ್ಲವಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ.
ಇವತ್ತಿನ ವಿಡಿಯೋದಲ್ಲಿ ನಾನು ಚಂದಬಲ್ಲಿ ಓಲೆಗಳು ಇಲ್ಲ ರಾಮಲೀಲಾ ಓಲೆಗಳಂತ ಹೇಳ್ತಾರಲ್ವ, ಆ ರೀತಿಯ ಓಲೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ನಮ್ಮ ಚಾನಲ್ನ ಶೇರ್ ಮಾಡಿ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ನೋಡಿ. ಈ earrings ನೋಡಿ ಎಷ್ಟು ಚೆನ್ನಾಗಿದೆ, ಸಿಂಪಲ್ ಆಗಿದೆ ಮತ್ತು ಕಡಿಮೆ ಗ್ರಾಮ್ಸಲ್ಲಿ ನಿಮಗೆ ಈ ರೀತಿ earrings ಸಿಗುತ್ತೆ. ನೋಡಿ, ಕೆಳಗಡೆ ಗೋಲ್ಡಲ್ಲಿ ಜುಮ್ಕಿ ಆಗಿರ್ಬೋದು, ಹ್ಯಾಂಟಿಕ್ ಕಲರ್ ರೆಡಿಯಾಗಿರೋದ್ರಿಂದ, ಬಟ್ ಕೆಳಗಡೆ ಜುಮ್ಕಿ ಬಂದು ಪೂರ್ತಿ ಗೋಲ್ಡಲ್ಲೇ ಇದೆ. ನಮಗೆ ಬೀಡ್ಸಲ್ಲಿಲ್ಲ, ಕಲರ್ ಕಲರಲ್ಲಿಲ್ಲ. ಕೇವಲ ನಾಲ್ಕು ಗ್ರಾಮ್ಸಲ್ಲೆಲ್ಲ ನಮಗೆ ಈ ಥರ earrings ಸಿಗುತ್ತೆ. ಅದರಲ್ಲೂ ಕೂಡ ಎಸ್ ಕೆ ಜ್ಯುವೆಲರ್ಸಲ್ಲಿ ತುಂಬ ವೆರೈಟಿ ಆಗಿರುವಂಥ earrings ಸಿಗುತ್ತೆ. ನೋಡಿ, ಈ ಡಿಸೈನ್ ಅಂತೂ ತುಂಬಾ ಯೂನಿಕ್ ಆಗಿದೆ. ಕೇವಲ ನಾಲ್ಕು ನಾಲ್ಕೂವರೆ ಗ್ರಾಮ್ಸಲ್ಲೆಲ್ಲ ನಮಗೆ ಈ ರೀತಿ earrings ಸಿಗುತ್ತೆ. ತುಂಬ ಬ್ಯೂಟಿಫುಲ್ ಆಗಿದೆ, ತುಂಬ ಚೆನ್ನಾಗಿ ಅಂದರೆ ಸೆಟ್ಗಳಿಗೆ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಈ ಥರ earrings. ಟ್ರೆಂಡಿಂಗಲ್ಲೂ ಕೂಡ ನಡೀತಾ ಇತ್ತು, ಬಟ್ ಕೆಲವರು ಇವಾಗ್ಲೂ ಕೂಡ ತಗೊತಾರೆ. ಹ್ಯಾಂಟಿಕ್ಕಲ್ಲೇ ರಾಮಲೀಲಾ ಓಲೆನೂ ಬಂತು, ಮತ್ತು ಹ್ಯಾಂಟಿಕ್ earrings ಕೂಡ ಬಂತು. ಇವಾಗ ಹೊಸ ಹೊಸ ಪ್ಯಾಟ್ರನ್ಗಳೆಲ್ಲ ಕ್ರಿಯೇಟ್ ಆಗ್ತಾ ಇದೆ. ಮತ್ತು ಅದರಲ್ಲೂ ಕೂಡ ಚಂದಬಲ್ಲಿ ಓಲೆಯಲ್ಲೂ ಕೂಡ ನಮಗೆ ಲಕ್ಷ್ಮೀ ಕಾಯಿನಲ್ಲಿ ಕೂಡ ನಮಗೆ earrings ಡಿಸೈನ್ ಆಗಿದೆ. ಅದನ್ನು ಕೂಡ ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಇದೆಷ್ಟು ಸಿಂಪಲ್ ಆಗಿದೆ ಅಂತಂದರೆ ಕೇವಲ ಮೂರು ಗ್ರಾಮ್ಸಲ್ಲೆಲ್ಲ ನಮಗೆ ಈ ಥರ earrings ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸಿಂಪಲಾಗೂ ಇದೆ ಮತ್ತು ಕಡಿಮೆ ರೇಟಲ್ಲೂ ಕೂಡ. ತುಂಬ ಲೈಟ್ ವೆಯ್ಟ್ ಆಗಿರೋದ್ರಿಂದ ವೇರ್ ಮಾಡಿದ್ರೂ ಕೂಡ ದೊಡ್ಡದಂಗೆ ಕಾಣಿಸುತ್ತೆ. ಕೇವಲ ಮೂರು ಗ್ರಾಮ್ಸಲ್ಲೆಲ್ಲ ನಮಗೆ ಈ earrings ಸಿಗುತ್ತೆ. ಇವಾಗ ಕೆಲವೊಂದಷ್ಟು ಡಿಸೈನ್ಗಳನ್ನು ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ಸ್ಟೆಪ್ಪಲ್ಲಿ ಬಂದು ಎಲ್ಲ ನಮಗೆ ಫೈವ್ ಗ್ರಾಮ್ಸ್, ನಾಲ್ಕೂವರೆ ಗ್ರಾಮ್ಸ್, ಐದು ಗ್ರಾಮ್ಸಲ್ಲಿ ಸಿಗುತ್ತೆ. ಐದು ಗ್ರಾಮ್ಸಲ್ಲೆಲ್ಲ ಸಿಗುವಂಥ earrings ತುಂಬಾ ದೊಡ್ಡದಾಗಿ ಕಾಣಿಸುತ್ತೆ. ಮತ್ತು ಕೆಳಗಡೆ ಸ್ಟೆಪ್ಪಲ್ಲಿ ಬಂದರೆ ನಮಗೆ ನಾಲ್ಕೂವರೆ ಗ್ರಾಮ್ಸು, ನಾಲ್ಕೂವರೆ ಗ್ರಾಮ್ಸಲ್ಲೂ ಕೂಡ ತುಂಬಾ ಅಗಲವಾಗಿ ಅಂದರೆ ದೊಡ್ಡದಾಗಿ ಕಾಣಿಸುತ್ತೆ ನಮಗೆ earrings. ಮತ್ತು ಕೆಳಗಡೆ ಸ್ಟೆಪ್ಪಲ್ಲಿ ಬಂದಾಗ ನಾಲ್ಕು ಗ್ರಾಮ್ಸಲ್ಲಿ ನಿಮಗೆ ಸಿಗುತ್ತೆ. ಮತ್ತು ಕೆಳಗಡೆ ಸ್ಟೆಪ್ಪಲ್ಲಿ ಬಂದಾಗ ನಿಮಗೆ ನೋಡ್ತಾ ಇರ್ಬೋದು ಮೂರು ಮೂರುವರೆ ಗ್ರಾಮ್ಸಲ್ಲೆಲ್ಲ ನಿಮಗೆ ಈ ಥರ earrings ಸಿಗುತ್ತೆ. ಸಿಂಪಲ್ಲಾಗಿ ವೇರ್ ಮಾಡಬೇಕಂದ್ರೆ ನಮಗೆ ಮೂರುವರೆ ಗ್ರಾಮ್ಸಲ್ಲೂ ಕೂಡ ನಮಗೆ ಅವೈಲೇಬಲ್ ಇದೆ, ಮಾಡಿಸ್ಕೊಬೋದು. ತುಂಬಾ ಯೂನಿಕ್ಕಾಗಿ ಕಾಣಿಸುತ್ತೆ. ನೆಕ್ಸ್ಟ್ ನೋಡಿ, ನಾಲ್ಕು ಗ್ರಾಮ್ಸಲ್ಲಿ ನಾಲ್ಕು ಗ್ರಾಮ್ಸಲ್ಲಿ ಈ earrings ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ತುಂಬಾ ಯೂನಿಕ್ ಆಗಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಪೂರ್ತಿ ಗೋಲ್ಡಲ್ಲಿದೆ. ನಮಗೆ ಒಂದೇ ಒಂದು ಸ್ಟೋನ್ ವರ್ಕ್ ಇರೋದು. ಅಲ್ಲಿ ನಮಗೆ ಯಾವ ಕಲರ್ ಬೇಕೋ ಆ ಸ್ಟೋನ್ ವರ್ಕ್ನ ನೀವು ಮಾಡಿಸ್ಕೊಬೋದು. ನೋಡಿ, ಇವಾಗ ಇನ್ನೂ ಕೆಲವಷ್ಟು ಡಿಸೈನ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಇಯರಿಂಗ್ಸ್ಗಳೆಲ್ಲ ನಾಲ್ಕು ಗ್ರಾಮ್ಸಿಂದ ಏಳು ಗ್ರಾಮ್ಸ್ ಒಳಗಡೆ ಸಿಗುವಂಥ ಇಯರಿಂಗ್ಸ್ಗಳು. ತುಂಬಾ ಯೂನಿಕ್ ಆಗಿದೆ, ಹೊಸ ಹೊಸ ಡಿಸೈನ್ ಇದೆ ಇದೆಲ್ಲ. ನೋಡಿ, ನಾಲ್ಕು ಗ್ರಾಮ್ಸಿಂದ ಏಳು ಗ್ರಾಮ್ಸ್ ಒಳಗಡೆ ಈ earrings ನಿಮಗೆ ಸಿಗುತ್ತೆ. ಎಷ್ಟು ಬ್ಯೂಟಿಫುಲ್ ಆಗಿರೋ ಕಲೆಕ್ಷನ್ಸ್ ಇದೆ ಅಲ್ವಾ?
ಇದಂತೂ ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಎಷ್ಟು ಟ್ರೆಂಡಿಂಗ್ ಆಗಿತ್ತು ಅಂದರೆ ಎಲ್ಲರೂ ಕೂಡ ಪರ್ಚೇಸ್ ಮಾಡೋಕ್ಕೆ ಶುರು ಮಾಡಿಬಿಟ್ರು, ಅಷ್ಟು ಟ್ರೆಂಡಿಂಗಲ್ಲಿತ್ತು. ನೋಡಿ, ನಾನು ಇವಾಗ ತೋರಿಸ್ತಾ ಇದ್ದೀನಲ್ವಾ, ಕಾಸಿನಲ್ಲಿ ಅಂದರೆ ಲಕ್ಷ್ಮೀ ಕಾಯಿನಲ್ಲಿ ಡಿಸೈನ್ ಆಗಿರುವಂತಹ earrings ಯಾವ ಥರ ಕಾಣ್ತಾ ಇದೆ ನೋಡಿ, ತುಂಬಾ ಯೂನಿಕ್ಕಾಗಿ ಕಾಣಿಸ್ತಾ ಇದೆ. ಇವಾಗಂತೂ ಲಕ್ಷ್ಮಿ ಡಿಸೈನ್ ಪ್ರತಿಯೊಂದು ಜ್ಯುವೆಲರಿಗೂ ಕೂಡ ಬರ್ತಾ ಇದೆ. ನೆಕ್ಲೆಸಲ್ಲಾಗಿರ್ಬೋದು, ಇಯರಿಂಗ್ಸಲ್ಲಾಗಿರ್ಬೋದು, ಅಥವಾ ಈ ಥರ ಇಯರಿಂಗ್ಸಲ್ಲಾಗಿದ್ರು ಕೂಡ ಎಲ್ಲ ಕಡೆಯೂ ಕೂಡ ಇವಾಗ ಲಕ್ಷ್ಮಿ ಡಿಸೈನನ್ನು ಬಳಸ್ಕೊತಾ ಇದ್ದಾರೆ. ನೋಡಿ, ತುಂಬಾ ಯೂನಿಕ್ಕಾಗಿ ಕಾಣಿಸ್ತಾ ಇದೆ ಮತ್ತು ತುಂಬಾ ಗ್ರ್ಯಾಂಡ್ ಲುಕ್ ಕೊಡೋ ರೀತಿಯಲ್ಲಿ ಇದೆ. ನೋಡಿ, ಈ ಇಯರಿಂಗ್ಸ್ಗಳಂತೂ ಪಿಕಾಕ್ ಡಿಸೈನಲ್ಲಿ ಅಂತ ತುಂಬಾ ಯೂನಿಕ್ಕಾಗಿ ಕಾಣಿಸ್ತಾ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನಮಗೆ ಸ್ಟೋನ್ ವರ್ಕ್ ನಾವು ಯಾವ ಬೇಕಾದ್ರೂ ಕೂಡ ಚೇಂಜ್ ಮಾಡ್ಕೋಬೋದು. ನೋಡಿ, ಇದು ಒಂದು ಲಕ್ ಲಕ್ಷ್ಮಿ ಕಾಯಿನ ಯಾವ ರೀತಿ ಇಟ್ಟು ಡಿಸೈನ್ ಮಾಡಿದ್ರು ಅದೇ ರೀತಿಯಲ್ಲಿ ಇದು ಕೂಡ ಡಿಸೈನ್ ಆಗಿದೆ. ನೋಡಿ, ಅದರಲ್ಲಿರುವಂಥ ಪರ್ಲ್ಸ್ ಆಗಿರ್ಬೋದು ಮತ್ತು ಸ್ಟೋನ್ ವರ್ಕ್ ಆಗಿರ್ಬೋದು ತುಂಬಾ ಯೂನಿಕ್ಕಾಗಿ ಡಿಸೈನ್ ಆಗಿದೆ ಅಲ್ವಾ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಕೇವಲ ಆರು ಏಳು ಗ್ರಾಮ್ಸ್ ಒಳಗಡೆ ನಿಮಗೆ ಈ ಥರ ರಿಂಗ್ಸ್ ಸಿಗುತ್ತೆ. ನೋಡಿ, ಇದು ಕೇವಲ ನಾಲ್ಕು ಗ್ರಾಮ್ಸಲ್ಲಿ ನಿಮಗೆ ಸಿಗುತ್ತೆ. ನೋಡಿ, ಈ ಡಿಸೈನು ಅಷ್ಟೇ, ಇದರಲ್ಲೂ ಕೂಡ ಪಿಕಾಕ್ ಡಿಸೈನ್ ಇದೆ ಮತ್ತು ನಮಗೆ ಲಕ್ಷ್ಮಿ ಡಿಸೈನ್ ಕೂಡ ಇದೆ. ಸ್ಟೋನ್ ವರ್ಕ್ ಆಗಿರ್ಬೋದು, ನಮಗೆ ಅದು ಕೂಡ ತುಂಬಾ ಯೂನಿಕಾಗಿ ಕಾಣಿಸುತ್ತೆ. ಇವಾಗ ಎಲ್ಲ ಕಡೆ ನಾನು ಹೇಳ್ದಂಗೆ ಲಕ್ಷ್ಮಿ ಡಿಸೈನ್ ಜೊತೆಗೆ ಮತ್ತು ಪಿಕಾಕ್ ಡಿಸೈನು ಕೂಡ ಎರಡೂ ಕೂಡ ಕಾಂಬಿನೇಷನಲ್ಲಿ ಟ್ರೆಂಡಿಂಗಾಗಿ ನಡೀತಾ ಇದೆ. ನೋಡಿ, ಈ ಡಿಸೈನ್ ಅಂತೂ ತುಂಬಾ ಹೆವಿ ಆಗಿದೆ, ತುಂಬ ರಿಚ್ ಆಗಿರುವಂಥ ಡಿಸೈನು. ನೋಡಿ, ಅದರಲ್ಲಿ ಗುಂಡುಗಳಾಗಿರ್ಬೋದು ಗೋಲ್ಡಲ್ಲೇ ಇದೆ, ಮತ್ತು ಲಕ್ಷ್ಮಿ ಡಿಸೈನು, ಮತ್ತು ಅದರಲ್ಲಿ ಸ್ಟೋನ್ ವರ್ಕು ತುಂಬಾ ಯೂನಿಕಾಗಿ ಕಾಣಿಸ್ತದೆ. ಅದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈ earrings ಬಂದು ನಿಮಗೆ ಏಳು ಗ್ರಾಮ್ಸಿಂದ ಎಂಟು ಗ್ರಾಮ್ಸ್ ಒಳಗಡೆ ನೀವು ಈ ಇಯರಿಂಗ್ಸ್ನ ಮಾಡಿಸ್ಕೊಬೋದು. ನೋಡಿ, ಈ ಡಿಸೈನು ಕೂಡ ತುಂಬಾ ಗ್ರ್ಯಾಂಡ್ ಲುಕ್ ಕೊಡೋ ಅಂಥದ್ದು. ಇದರಲ್ಲೂ ಕೂಡ ನಮಗೆ ಪರ್ಲ್ಸಲ್ಲಿ ಯಾವ ಥರ ಜುಮ್ಕಿ ಮಾಡಿರ್ತಾರೆ ಸಣ್ಣ ಸಣ್ಣದಾಗಿ, ಅದೇ ರೀತಿಯಲ್ಲಿ ಗೋಲ್ಡಲ್ಲಿ ಇಲ್ಲಿ ಜುಮ್ಕಿ ಮಾಡಿದ್ದಾರೆ. ನೋಡಿ, ಅದರಲ್ಲಿರುವಂತಹ ವರ್ಕ್ ಆಗಿರ್ಬೋದು ತುಂಬ ಹೆವಿ ಲುಕ್ ಕೊಡುವಂತಹ ವರ್ಕ್ ಆಗಿದೆ. ನೋಡಿ, ಈ ಡಿಸೈನು ತುಂಬಾ ಸಿಂಪಲ್ ಆಗಿದೆ. ನೀವು ಏನೆಲ್ಲ ಮೂರರಿಂದ ನಾಲ್ಕು ಗ್ರಾಮ್ಸ್ ಒಳಗಡೆ ಆರಾಮಾಗಿ ಮಾಡಿಸ್ಕೊಬೋದು. ಈ ಡಿಸೈನ್ ಅಷ್ಟೇ ನೋಡಿ, ಎಷ್ಟು ಸಿಂಪಲ್ ಆಗಿದೆ, ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ. ಮೂರುವರೆ ಗ್ರಾಮ್ಸಿಂದ ನಾಲ್ಕು ಗ್ರಾಮ್ಸ್ ಒಳಗಡೆ ನೀವು ಈ ಇಯರಿಂಗ್ನ ಮಾಡಿಸ್ಕೊಬೋದು. ನೋಡಿ, ಇದನ್ನು ಕೂಡ ಅಷ್ಟೇ ತುಂಬಾ ಯೂನಿಕ್ ಆಗಿದೆ. ಆ್ಯಂಟಿಕ್ಕಲ್ಲಾಗಿರುವುದಂಥ ಈ ಆ್ಯಂಟಿಕ್ ಇಯರಿಂಗು ಅಂದರೆ ಚಂದಬಲ್ಲಿ ರಾಮಲೀಲಾ earrings ತುಂಬಾ ಬ್ಯೂಟಿಫುಲ್ ಆಗಿದೆ. ನಮಗೆ ಸೆಟ್ ಆಗ್ತೀವಲ್ವ ನೋಡಿ, ಇವಾಗ ಒಂದು ನೆಕ್ಲೆಸ್ಸು ಮತ್ತು ಲಾಂಗ್ ಚೈನ್ ಹಾಕಿದಾಗ ಈ ಥರ ಇಯರಿಂಗ್ಸ್ನ ವೇರ್ ಮಾಡಿದರೆ ತುಂಬಾ ಸೆಟ್ಟಾಗಿ ಯೂನಿಕ್ಕಾಗಿ ಕಾಣಿಸುತ್ತೆ. ಈ ಇಯರಿಂಗ್ ನೋಡಿ ಯಾವ ಥರ ಡಿಸೈನ್ ಆಗಿದೆ. ಮೇಲ್ಗಡೆ ಸ್ಟೋನ್ ವರ್ಕು ಫ್ಲವರಲ್ಲಿ, ಅದರಲ್ಲಿ ವೈಟ್ ಕಲರ್ ಸ್ಟೋನು ಮತ್ತು ಗ್ರೀನ್ ಕಲರ್ ಸ್ಟೋನ್ನ ಮಿಡಲಿಗೆ ಹಾಕಿದ್ದಾರೆ. ನಿಮಗೆ ಅದರಲ್ಲೂ ಕೂಡ ಚೇಂಜಸ್ ಮಾಡ್ಕೊಬೋದು. ಮತ್ತು ಸುತ್ತಕ್ಕೆ ಗೋಲ್ಡಲ್ಲಿ ಗ ಬೀಡ್ಸ್ ರೀತಿಯಲ್ಲಿ ಬಂದು ಮತ್ತು ಅದರಲ್ಲಿ ಸ್ಟೋನ್ ವರ್ಕ್ ರೆಡಿಯಾಗಿದೆ. ಕೆಳಗಡೆ ಸಿಂಪಲಾಗಿ ಒಂದು ಪರ್ಲ್ಸಲ್ಲಿ ಕೊಟ್ಟು ಜುಮ್ಕಿ ಮಾಡಿದ್ದಾರೆ. ತುಂಬಾ ಯೂನಿಕ್ ಆಗಿದೆ ಅಲ್ವಾ ಈ ಡಿಸೈನು. ಸಿಂಪಲ್ಲಾಗಿ ಚೆನ್ನಾಗಿ ಕಾಣಿಸ್ತವೆ ವೇರ್ ಮಾಡಿದ್ರೆ ಈ ಥರ ಇಯರಿಂಗ್ಸ್ಗಳನ್ನ. ನೋಡಿ, ಕಡಿಮೆ ಗ್ರಾಮ್ಸಲ್ಲೂ ಕೂಡ ಅವೈಲೇಬಲ್ ಇದೆ. ಇದು ಬಂದು ಆ್ಯಂಟಿಕ್ ಇರೋದು. ಪರ್ಲ್ಸಲ್ಲಿ ನೋಡಿ ಡಿಸೈನ್ ಮಾಡಿದ್ದಾರೆ ಮತ್ತು ಲಕ್ಷ್ಮಿ ವರ್ಕನ್ನು ಕೂಡ ಮಾಡಿದ್ದಾರೆ.
ಈ ಡಿಸೈನು ಅಷ್ಟೇ ತುಂಬ ಗ್ರ್ಯಾಂಡ್ ಲುಕ್ ಕೊಡ್ತಾ ಇದೆ. ಮತ್ತು ಸ್ಟೋನ್ ವರ್ಕಲ್ಲಿದೆ ಮತ್ತು ಬೀಡ್ಸ್ ಆಗಿ ಗೋಲ್ಡಲ್ಲಿ ಜುಮ್ಕಿನ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಅಲ್ವಾ? ಇಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ, ವೇರ್ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿದೆ. ಇಯರಿಂಗ್ಸ್ ಅಂತೂ ನೋಡಿ ಪಿಕಾಕ್ ಡಿಸೈನಲ್ಲಿ ಇರ್ಬೋದು, ಮತ್ತು ಅದರಲ್ಲಿರುವಂಥ ಸ್ಟೋನ್ ವರ್ಕು ಮತ್ತು ತುಂಬಾ ಒಂಥರ ಯೂನಿಕಾಗಿ ಡಿಸೈನ್ ಆಗಿದೆ ಅಲ್ಲ. ಇದ್ರಲ್ಲಿ ನೋಡಿ ಲಕ್ಷ್ಮಿ ಜೋಕಾಲಿ ಮೇಲೆ ಕೂತಿರಿತಿನಲ್ಲಿ ಇದೆ. ಅದರಲ್ಲಿರುವಂಥ ಸ್ಟೋನ್ ವರ್ಕು, ಆ ಸ್ಟೋನ್ ವರ್ಕನ್ನು ನೀವು ಯಾವ ಕಲರ್ ಬೇಕಾದ್ರೂ ಕೂಡ ಚೇಂಜ್ ಮಾಡಿಸ್ಕೊಬೋದು. ಮತ್ತು ಕೆಳಗಡೆ ನಿಮಗೆ ಬೀಡ್ಸ್ ವರ್ಕ್ ಕೂಡ ಇದೆ, ಅಂದರೆ ಗೋಲ್ಡಲ್ಲೇ ಇದೆ. ಇಯರಿಂಗ್ಸು ಅಷ್ಟೇ ನೋಡಿ ಎಷ್ಟು ಯೂನಿಕಾಗಿ ಕಾಣಿಸ್ತಾ ಇದೆ ಅಲ್ವಾ. ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ಇರುವಂಥ ಇಯರಿಂಗ್ಸ್ ಇದು ತುಂಬಾ ಚೆನ್ನಾಗಿದೆ. ಅಂದರೆ beads work step by step ರೀತಿಯಲ್ಲಿ ಇದೆ, ತುಂಬಾ ಯೂನಿಕಾಗಿ ಕಾಣಿಸ್ತಾ ಇದೆ. ನೋಡೋದಕ್ಕೂ ಕೂಡ ವೇರ್ ಮಾಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿರುವಂಥ ಇಯರಿಂಗ್ಸ್ಗಳು, ಇದಂತೂ ತುಂಬಾ ಚೆನ್ನಾಗಿದೆ. ಲಕ್ಷ್ಮಿ ಡಿಸೈನ್ ಆಗಿರ್ಬೋದು, ಒಳ್ಳೆ ನೆಕ್ಲೆಸ್ಸಲ್ಲಿ ಪೆಂಡೆಂಟಿಗೆ ಬರುತ್ತಲ್ಲ ಆ ಥರ ಡಿಸೈನ್ ಬಂದಿದೆ, ತುಂಬಾ ಯೂನಿಕಾಗಿ ಕಾಣಿಸ್ತಾ ಇದೆ ಅಲ್ವಾ. ವಾವ್, ಈ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ. ಲಕ್ಷ್ಮಿ ಡಿಸೈನ್ ಆಗಿರ್ಬೋದು ಓಲೆನಲ್ಲಿ, ಮತ್ತು ಮುತ್ತುಗಳು ನೋಡಿ ಸಣ್ಣ ಸಣ್ಣ ಮುತ್ತುಗಳನ್ನ ಹಾಕಿ ಜುಮ್ಕಿ ರೀತಿಯಲ್ಲಿ ಮಾಡಿದ್ದಾರೆ. ಮತ್ತು ಅದರಲ್ಲಿ ಗುಂಡುಗಳು ಗೋಲ್ಡಲ್ಲಿರುವಂಥ ತುಂಬಾ ಯೂನಿಕ್ ಆಗಿ ಕಾಣಿಸುತ್ತೆ. ಸ್ಯಾರಿ ವೇರ್ ಮಾಡಿದಾಗ, ಅಂದರೆ ರಿಚ್ ಸ್ಯಾರಿ ವೇರ್ ಮಾಡಿದಾಗ ಈ ಥರ ಯೂಸ್ ಮಾಡಿದ್ರೆ ಇಯರಿಂಗ್ಸ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ನೋಡ್ತಾ ಇದ್ದೀರಲ್ಲ ಇವತ್ತಿನ ವಿಡಿಯೋದಲ್ಲಿ ರಾಮ್ಲೀಲಾ ಅಂದರೆ ಚಂದಬಲ್ಲಿ ಓಲೆಗಳನ್ನ ತುಂಬಾ ಕ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವು ಕೂಡ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡು ಯಾರೆಲ್ಲ ತೊಗೊಬೇಕಂತ ಅನಿಸಿದ್ರೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಏಕೆ ಅಂತಂದರೆ ಗೋಲ್ಡ್ ರೇಟ್ ಇನ್ನೂ ಜಾಸ್ತಿ ಆಗ್ತಾನೆ ಇದೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.